ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕದಲ್ಲಿ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆ ಈ ರೀತಿಯಾಗಿದೆ. ಒಂದು ವಿಮಾನ ಏಳ್ನೂರ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವವು ಗಂಟೆಗೆ ಹತ್ತು ಕಿಲೋಮೀಟರ್ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು ಒಂದು ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತಿತ್ತು. ಹಾಗಾದರೆ ವಿಮಾನದ ಜವವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ವಿಮಾನ ಏಳ್ನೂರ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸ್ತಾ ಇದೆ. ಅದರ ಸ್ಪೀಡ್ ಏನಾದರೂ ಅಂದರೆ ಅದರ ಜವ ಒಂದು ಗಂಟೆಗೆ ಹತ್ತು ಕಿಲೋಮೀಟರ್ ಹೆಚ್ಚು ಮಾಡಿದ್ದಿದ್ರೆ, ಮೊದಲು ಏನು ಚಲಿಸ್ತಾ ಇತ್ತು ಆ ಜವಕ್ಕಿಂತ ಹತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚು ಮಾಡಿದ್ದಿದ್ರೆ ಅದು ಅಷ್ಟೇ ದೂರವನ್ನ ಕ್ರಮಿಸೋದಿಕ್ಕೆ ಒಂದು ಗಂಟೆ ಕಡಿಮೆ ತಗೊಳ್ತಾ ಇತ್ತು. ಯಾಕಂದ್ರೆ ಸ್ಪೀಡ್ ಹೆಚ್ಚಾದ್ರೆ ಟೈಮ್ ಕಡಿಮೆ ಆಗುತ್ತೆ. ಇಲ್ಲಿ ಒಂದು ಗಂಟೆ ಸಮಯ ಕಡಿಮೆ ಆಗ್ತಿತ್ತಂತೆ. ಹಾಗಾದ್ರೆ ವಿಮಾನ ಎಷ್ಟು ಜವದಲ್ಲಿ ಚಲಿಸ್ತಾ ಇದೆ ಅನ್ನುವಂತಹದನ್ನ ಇಲ್ಲಿ ಕಂಡುಹಿಡಿಬೇಕಾಗಿದೆ. ಈ ರೀತಿಯ ಸಮಸ್ಯೆ ಬಂದಾಗ ನಾವು ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಅಂತಂದ್ರೆ ವ್ಯತ್ಯಾಸ ಯಾವ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಿದ್ದಾರೆ ಅಂತ. ಮೂರು ಅಂಶಗಳನ್ನ ಇಂತಹ ಸಮಸ್ಯೆಗಳಲ್ಲಿ ಕಾಣ್ತೀವಿ. ಒಂದು ದೂರ, ಮತ್ತೊಂದು ಜವ, ಮತ್ತೊಂದು ಕಾಲ. ಈ ಮೂರು ಅಂಶಗಳಲ್ಲಿ ಯಾವುದರಲ್ಲಿ ವ್ಯತ್ಯಾಸ ನಾವು ಕಾಣ್ತಾ ಇದ್ದೀವಿ ಅನ್ನುವಂತಹದನ್ನ ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಇಲ್ಲಿ ದೂರದಲ್ಲಿ ಯಾವುದೇ ಬದಲಾವಣೆಯನ್ನ ನಾವು ಮಾಡ್ತಾ ಇಲ್ಲ. ಜವದಲ್ಲಿ ವ್ಯತ್ಯಾಸ ಮಾಡಿದ್ದೀವಿ, ಆದರೆ ಮುಂಚಿನ ಜವ ಎಷ್ಟು ಅಂತ ನಮಗೆ ಗೊತ್ತಿಲ್ಲ. ನಂತರದ ಜವ ಪ್ರತಿ ಗಂಟೆಗೆ ಹತ್ತು ಕಿಲೋಮೀಟರ್ ಹೆಚ್ಚಾಗಿದೆ ಅನ್ನುವಂತಹದ್ದನ್ನ ಹೇಳಿದ್ದಾರೆ. ಜೊತೆಗೆ ಕಂಡುಹಿಡಿಬೇಕಾಗಿರೋದು ವಿಮಾನದ ಜವವನ್ನೇ, ಅದು ಕೂಡ ಹಾಗಾದ್ರೆ ಇಲ್ಲಿ ವ್ಯತ್ಯಾಸ ಅಂತ ನಮಗೆ ಕಾಣಿಸೋದಿಲ್ಲ. ಈ ಎರಡನ್ನೂ ಹೊರತುಪಡಿಸಿದ್ರೆ ನಮಗೆ ಕಾಣುವಂತಹದ್ದು ಕಾಲ. ಗಮನಿಸಿ, ಕಾಲದಲ್ಲಿ ಒಂದು ಗಂಟೆ ವ್ಯತ್ಯಾಸ ಕಾಣ್ತಾ ಇದೆ. ಈ ಒಂದು ಅಂಶವನ್ನ ನಾವು ಗಮನಿಸಿ ಈ ಸಮಸ್ಯೆಯನ್ನ ಬಿಡಿಸಬಹುದಾಗಿದೆ. ಮೊದಲಿಗೆ ವಿಮಾನ ಚಲಿಸುವಂತಹ ಜವವನ್ನ ನಾವು ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆಗೆ ಅಂತ ಅಂದ್ಕೊಳ್ಳೋಣ. ಯಾಕೆಂದ್ರೆ ಕಂಡುಹಿಡಿಬೇಕಾಗಿರೋದೇ ಇದನ್ನ. ಅದು ಚಲಿಸುವಂತಹ ದೂರ ಏಳ್ನೂರ ಇಪ್ಪತ್ತು ಕಿಲೋಮೀಟರ್ ಅನ್ನುವಂತಹದ್ದನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಎಕ್ಸ್ ಕಿಲೋಮೀಟರ್ ಜವದಲ್ಲಿ ಚಲಿಸುವಂತಹ ಆ ವಿಮಾನ ಏಳ್ನೂರ ಇಪ್ಪತ್ತು ಕಿಲೋಮೀಟರ್ ಅನ್ನ ಚಲಿಸೋದಿಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ? ಹಾಗಾದ್ರೆ ನಾವು ಕಾಲವನ್ನ ಕಂಡುಹಿಡಿಬೇಕಾಗಿದೆ. ಕಾಲವನ್ನ ಕಂಡುಹಿಡಿಯೋದಕ್ಕೆ ಇರುವಂತಹ ಸೂತ್ರ ಚಲಿಸಿದ ದೂರ ಬೈ ಜವ. ಇಲ್ಲಿ ಚಲಿಸಿದ ದೂರ ಎಷ್ಟು? ಏಳ್ನೂರ ಇಪ್ಪತ್ತು ಕಿಲೋಮೀಟರ್. ಜವ ಎಷ್ಟು? ಅದು ನಮಗೆ ಗೊತ್ತಿಲ್ಲ, ಅದನ್ನೇ ನಾವು ಎಕ್ಸ್ ಅಂತ ಅಂದ್ಕೊಂಡಿದ್ದೀವಿ. ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆಗೆ ಜವದಲ್ಲಿ ಚಲಿಸಿದಾಗ ಅಂತಲೇ ನಾವು ಪರಿಗಣಿಸ್ತಿದ್ವಿ. ಹಾಗಾಗಿ ಜವದ ಜಾಗದಲ್ಲಿ ನಾವು ಎಕ್ಸ್ ಅನ್ನ ಹಾಕ್ಕೊಳ್ಬೇಕಾಗತ್ತೆ. ಅಲ್ಲಿಗೆ ಕಾಲ ಏನಾಯಿತು? ಏಳ್ನೂರ ಇಪ್ಪತ್ತು ಬೈ ಎಕ್ಸ್ ಆಯಿತು. ಇದು ಎಕ್ಸ್ ಜವದಲ್ಲಿ ಚಲಿಸಿದಾಗ ತೆಗೆದುಕೊಳ್ಳುವಂತಹ ಕಾಲ. ನಂತರ ಏನ್ ಮಾಡಿದ್ದಾರೆ? ಜವವನ್ನ ಹತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚು ಮಾಡಿದ್ದಾರೆ. ಆಗ ಕಾಲ ಏನಾಗುತ್ತೆ? ಎಕ್ಸ್ ಇದ್ದಿದ್ದೇನಾಯಿತು? ಹತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚಾಯಿತು. ಅದನ್ನು ನಾವು ಎಕ್ಸ್ ಪ್ಲಸ್ ಹತ್ತು ಅಂತ ಬರ್ಕೊಳ್ಬೇಕಾಗತ್ತೆ. ಅಲ್ಲಿಗೆ ಎಕ್ಸ್ ಪ್ಲಸ್ ಹತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಜವದಲ್ಲಿ ವಿಮಾನ ಚಲಿಸಿದ್ರೆ ಅಷ್ಟೇ ದೂರವನ್ನ ಚಲಿಸೋದಿಕ್ಕೆ ತೆಗೆದುಕೊಳ್ಳುವಂತಹ ಕಾಲ ಏನಾಗುತ್ತೆ? ಚಲಿಸಿದ ದೂರ ಯಾವುದೇ ಬದಲಾವಣೆ ಆಗೋದಿಲ್ಲ, ಆದರೆ ಇಲ್ಲಿ ಜವ ಬದಲಾಯಿತು, ಎಕ್ಸ್ ಪ್ಲಸ್ ಹತ್ತು ಆಯಿತು. ಈ ಏಳ್ನೂರ ಇಪ್ಪತ್ತು ಬೈ ಎಕ್ಸ್ ಪ್ಲಸ್ ಹತ್ತು ಅನ್ನುವಂತಹದ್ದೇನು? ಒಂದು ವಿಮಾನ ಎಕ್ಸ್ ಪ್ಲಸ್ ಹತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಜವದಲ್ಲಿ ಚಲಿಸಿದಾಗ ಏಳ್ನೂರ ಇಪ್ಪತ್ತು ಕಿಲೋಮೀಟರ್ ದೂರವನ್ನ ಚಲಿಸೋದಿಕ್ಕೆ ತೆಗೆದುಕೊಳ್ಳುವಂತಹ ಕಾಲ ಅನ್ನುವಂತಹದ್ದಾಯಿತು. ಮಕ್ಕಳೇ, ಇಲ್ಲಿ ನೀವು ಗಮನಿಸಬೇಕಾದಂತಹ ಅಂಶ ಈ ಕಾಲ ದೊಡ್ಡದ, ಈ ಕಾಲ ದೊಡ್ಡದ ಅಂತ. ನೋಡಿ, ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆಗೆ ಅಥವಾ ಎಕ್ಸ್ ಪ್ಲಸ್ ಹತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ, ಇವೆರಡರಲ್ಲಿ ಜವ ಹೆಚ್ಚು ಯಾವುದು? ಎಕ್ಸ್ ಪ್ಲಸ್ ಹತ್ತು. ಸೊ ಇಲ್ಲಿ ಸ್ಪೀಡ್ ಹೆಚ್ಚಾಗಿದೆ. ಸ್ಪೀಡ್ ಹೆಚ್ಚಾಗಿದ್ರೆ ಸಮಯ ಕಮ್ಮಿ ತೆಗೆದುಕೊಳ್ಳುತ್ತೋ ಹೆಚ್ಚು ತೆಗೆದುಕೊಳ್ಳುತ್ತೋ? ಕಡಿಮೆ ತೆಗೆದುಕೊಳ್ಳುತ್ತೆ. ಅಲ್ಲಿಗೆ ಎಕ್ಸ್ ಪ್ಲಸ್ ಹತ್ತನ್ನು ಉಪಯೋಗಿಸ್ಕೊಂಡು ನೀವು ಕಾಲವನ್ನು ಲೆಕ್ಕ ಹಾಕಿದ್ರೆ ಇದರ ಬೆಲೆ ಕಡಿಮೆ ಬರುತ್ತೆ. ಇಲ್ಲೇನಿದೆ? ಎಕ್ಸ್ ಇದೆ. ಎಕ್ಸ್ ಅನ್ನುವಂತಹದ್ದು ಎಕ್ಸ್ ಪ್ಲಸ್ ಹತ್ತಕ್ಕಿಂತ ಕಡಿಮೆ, ಅಂದರೆ ಕಡಿಮೆ ಸ್ಪೀಡ್ನಲ್ಲಿ ವಿಮಾನ ಚಲಿಸ್ತಾ ಇದೆ. ಕಡಿಮೆ ಸ್ಪೀಡ್ನಲ್ಲಿ ವಿಮಾನ ಚಲಿಸಿದ್ರೇನು? ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ಹಾಗಾಗಿ ಏಳ್ನೂರ ಇಪ್ಪತ್ತು ಬೈ ಎಕ್ಸ್ ಅನ್ನ ನೀವು ಮಾಡಿದ್ರೆ ಇದರ ಬೆಲೆ ಹೆಚ್ಚಾಗಿ ಸಿಗುತ್ತೆ. ಅಲ್ಲಿಗೆ ಈ ಬೆಲೆ ದೊಡ್ಡದು, ಈ ಬೆಲೆ ಚಿಕ್ಕದು. ಇದನ್ನ ಇನ್ನೂ ಸುಲಭವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಅಂಶದಲ್ಲಿ ಒಂದೇ ರೀತಿಯಾದಂತಹ ಬೆಲೆಗಳಿವೆ. ಛೇದವನ್ನು ಗಮನಿಸಿ. ಛೇದದಲ್ಲಿ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಪ್ಲಸ್ ಹತ್ತು ಇದೆ. ಯಾವುದು ದೊಡ್ಡದು? ಎಕ್ಸ್ ಪ್ಲಸ್ ಹತ್ತು ಅನ್ನುವಂತಹದ್ದು ದೊಡ್ಡದು. ದೊಡ್ಡ ಸಂಖ್ಯೆಯಿಂದ ನಾವು ಈ ಸಂಖ್ಯೆಯನ್ನು ಭಾಗಿಸಿದಾಗ ಸಿಗುವಂತಹ ಬೆಲೆ ಕಡಿಮೆ. ಚಿಕ್ಕ ಸಂಖ್ಯೆಯಿಂದ ಅದೇ ಸಂಖ್ಯೆಯನ್ನು ನಾವು ಭಾಗಿಸಿದಾಗ ದೊರೆಯುವಂತಹ ಬೆಲೆ ದೊಡ್ಡದಾಗಿರುತ್ತೆ. ಅಲ್ಲಿಗೆ ಇದು ದೊಡ್ಡದಾಗುತ್ತೆ, ಇದು ಚಿಕ್ಕದಾಗುತ್ತೆ. ಇಲ್ಲಿ ಈ ಎರಡೂ ದೂರಗಳನ್ನ ವಿವಿಧ ಜವದಲ್ಲಿ ಚಲಿಸಿದಾಗ ತೆಗೆದುಕೊಳ್ಳುವಂತಹ ಕಾಲದ ಅಂತರ ಒಂದು ಗಂಟೆ ಅಂತ ಹೇಳಿದ್ದಾರೆ. ಹಾಗಂದ್ರೆ ಈ ಒಂದು ಜವದಲ್ಲಿ ಚಲಿಸಿದಾಗ ದೊರೆಯುವಂತಹ ಕಾಲಕ್ಕೂ ಈ ಜವದಲ್ಲಿ ಚಲಿಸಿದಾಗ ತೆಗೆದುಕೊಳ್ಳುವಂತಹ ಕಾಲದ ನಡುವಿನ ವ್ಯತ್ಯಾಸ ಒಂದು ಗಂಟೆ ಆಗಿದೆ. ಅದನ್ನು ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು. ಇದನ್ನೇ ನಾವು ಗಣಿತೀಯ ರೂಪದಲ್ಲಿ ಬರೆದಾಗ ಈ ರೀತಿ ಸಿಗುತ್ತೆ. ಈಗಾಗಲೇ ತಿಳಿಸಿದ್ದೀನಿ, ಇದರ ಬೆಲೆ ದೊಡ್ಡದು, ಇದರ ಬೆಲೆ ಚಿಕ್ಕದು. ಆದ್ರಿಂದ ದೊಡ್ಡದನ್ನ ಮೊದಲು ಬರ್ಕೊಳ್ತಾ ಇದ್ದೀನಿ, ಚಿಕ್ಕದನ್ನ ನಂತರ ಬರ್ಕೊಳ್ತಾ ಇದ್ದೀನಿ. ಇವೆರಡರ ನಡುವಿನ ವ್ಯತ್ಯಾಸ ವ್ಯತ್ಯಾಸ ಅಂತಂದ್ರೆ ಕಳೆಯುವಂತಹದ್ದು ಅಂತ. ಹೀಗೆ ಕಳೆದಾಗ ಒಂದು ಗಂಟೆ ವ್ಯತ್ಯಾಸ ಬರುತ್ತೆ ಅನ್ನುವಂತಹದ್ದನ್ನು ಅವರು ಹೇಳಿದ್ದಾರೆ. ಅಲ್ಲಿಗೆ ಈ ಒಂದು ಸಮೀಕರಣವನ್ನು ನಾವು ಬಿಡಿಸಿದ್ರೆ ಎಕ್ಸ್ನ ಬೆಲೆ ಸಿಗುತ್ತೆ. ಎಕ್ಸ್ನ ಬೆಲೆ ಅಂತಂದ್ರೆ ವಿಮಾನದ ಜವ ನಮಗೆ ಸಿಗುತ್ತೆ. ಅದನ್ನೇ ಅವರು ಈ ಸಮಸ್ಯೆಯಲ್ಲಿ ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಬನ್ನಿ ಈ ಒಂದು ಸಮೀಕರಣವನ್ನು ಬಿಡಿಸೋಣ. ಮೊದಲಿಗೆ ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಹತ್ತನ್ನು ಗುಣಿಸ್ಕೊಳ್ಳೋಣ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಇವೆರಡರ ಲಾಸಹವನ್ನು ತೆಗೆದುಕೊಳ್ಳೋಣ. ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಹತ್ತನ್ನು ಗುಣಿಸಿದಾಗ ನಮಗೆ ಈ ರೀತಿಯಾಗಿ ಸಿಕ್ಕತ್ತೆ. ನಂತರ ಏಳ್ನೂರ ಇಪ್ಪತ್ತರಿಂದ ಇದನ್ನು ಗುಣಿಸೋಣ, ಈ ಏಳ್ನೂರ ಇಪ್ಪತ್ತರಿಂದ ಇದನ್ನು ಗುಣಿಸೋಣ. ಏಳ್ನೂರ ಇಪ್ಪತ್ತು ಇಂಟು ಎಕ್ಸ್ ಪ್ಲಸ್ ಹತ್ತು ಮೈನಸ್ ಇದೆ ಹಾಕೊಂಡೆ, ಏಳ್ನೂರ ಇಪ್ಪತ್ತು ಇಂಟು ಎಕ್ಸ್ ಏಳ್ನೂರ ಇಪ್ಪತ್ತು ಎಕ್ಸ್ ಆಯಿತು. ಇಲ್ಲಿ ಏಳ್ನೂರ ಇಪ್ಪತ್ತರಿಂದ ಎಕ್ಸ್ ಪ್ಲಸ್ ಹತ್ತನ್ನು ಗುಣಿಸ್ಕೊಳ್ಳೋಣ. ಹಾಗೆ ಗುಣಿಸ್ಕೊಂಡಾಗ ಏಳ್ನೂರ ಇಪ್ಪತ್ತು ಇಂಟು ಎಕ್ಸ್ ಏಳ್ನೂರ ಇಪ್ಪತ್ತು ಎಕ್ಸ್ ಆಯಿತು, ಪ್ಲಸ್ ಏಳ್ನೂರ ಇಪ್ಪತ್ತು ಇಂಟು ಹತ್ತು ಏಳು ಸಾವಿರದ ಇನ್ನೂರು ಆಯಿತು. ಹಾಗೆ ಮೈನಸ್ ಏಳ್ನೂರ ಇಪ್ಪತ್ತು ಎಕ್ಸ್ ಹಾಗೆ ಇದೆ. ಈಗ ಇಲ್ಲಿ ಪ್ಲಸ್ ಏಳ್ನೂರ ಇಪ್ಪತ್ತು ಎಕ್ಸ್ ಇದೆ, ಇಲ್ಲಿ ಮೈನಸ್ ಏಳ್ನೂರ ಇಪ್ಪತ್ತು ಎಕ್ಸ್ ಇದೆ, ಇದು ಒಂದಕ್ಕೊಂದು ಕ್ಯಾನ್ಸಲ್ ಆಗುತ್ತೆ. ಇನ್ನು ಉಳಿದಂಥದ್ದನ್ನು ಬರೆಯೋಣ. ಏಳು ಸಾವಿರದ ಇನ್ನೂರಿದೆ. ಇಲ್ಲಿರುವಂತಹ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಹತ್ತನ್ನು ಓರೆ ಗುಣಾಕಾರ ಈ ಒಂದರ ಜೊತೆ ಮಾಡೋಣ. ಹಾಗೆ ಮಾಡಿದಾಗ ಏಳು ಸಾವಿರದ ಇನ್ನೂರು ಹಾಗೆ ಇದೆ. ಈ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಹತ್ತನ್ನು ಒಂದರ ಜೊತೆಗೆ ಗುಣಿಸಿದ್ದೀನಿ, ಇದು ಇಲ್ಲಿಗೆ ಬರುತ್ತೆ. ನಂತರ ಇಲ್ಲಿರುವಂತಹ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಹತ್ತನ್ನು ಗುಣಿಸ್ಕೊಳ್ಳೋಣ. ಹಾಗೆ ಗುಣಿಸಿದಾಗ x into x x square ಆಯಿತು, ಎಕ್ಸ್ ಇಂಟು ಹತ್ತು ಹತ್ತು ಎಕ್ಸ್ ಆಯಿತು. ಈಗ ಇದನ್ನ ಆದರ್ಶ ರೂಪದಲ್ಲಿ ಬರ್ಕೊಳ್ಳೋಣ. ಅಂದರೆ ಈ ಏಳು ಸಾವಿರದ ಇನ್ನೂರನ್ನು ಈ ಕಡೆ ಹಾಕಿದ್ರೆ ಮೈನಸ್ ಏಳು ಸಾವಿರದ ಇನ್ನೂರು ಆಗುತ್ತೆ. ಅಲ್ಲಿಗೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಹತ್ತು ಎಕ್ಸ್ ಮೈನಸ್ ಏಳು ಸಾವಿರದ ಇನ್ನೂರು is equal to ಸೊನ್ನೆ ಆಯಿತು. ಈಗ ಅಪವರ್ತನ ವಿಧಾನದಿಂದ ನಾವು ಇದನ್ನು ಬಿಡಿಸೋಣ. ಆ ರೀತಿ ಬಿಡಿಸ್ಬೇಕಾದ್ರೆ ಈ ಎಕ್ಸ್ ಸ್ಕ್ವೇರನ್ನು ಮೈನಸ್ ಏಳು ಸಾವಿರದ ಇನ್ನೂರರ ಜೊತೆ ಗುಣಿಸ್ಬೇಕಾಗತ್ತೆ. ಹಾಗೆ ಗುಣಿಸಿದ್ರೆ ಮೈನಸ್ ಏಳು ಸಾವಿರದ ಇನ್ನೂರು ಎಕ್ಸ್ ಸ್ಕ್ವೇರ್ ಸಿಗುತ್ತೆ. ಮಧ್ಯದಲ್ಲಿರುವಂತಹ ಈ ಪ್ಲಸ್ ಹತ್ತು ಎಕ್ಸನ್ನು ನಾವು ವಿಭಾಗ ಮಾಡಬೇಕು. ಆ ರೀತಿ ವಿಭಾಗ ಮಾಡಿದ್ರೆ ನಮಗೆ ಮೈನಸ್ ಏಳು ಸಾವಿರದ ಇನ್ನೂರು ಎಕ್ಸ್ ಸ್ಕ್ವೇರ್ ಸಿಗಬೇಕು. ಅದನ್ನು ಈ ರೀತಿಯಾಗಿ ಮಾಡಬಹುದಾಗಿದೆ. ಎಕ್ಸ್ ಸ್ಕ್ವೇರ್ ಹಾಗೆ ಇದೆ, ಇಲ್ಲಿ ಪ್ಲಸ್ ತೊಂಬತ್ತು ಎಕ್ಸ್ ಮೈನಸ್ ಎಂಬತ್ತು ಎಕ್ಸ್ ಅಂತ ಈ ಹತ್ತು ಎಕ್ಸನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ತೊಂಬತ್ತು ಎಕ್ಸ್ ಮೈನಸ್ ಎಂಬತ್ತು ಎಕ್ಸ್ ಇವೆರಡರ ಮೊತ್ತ ಏನಾಗುತ್ತೆ?
ಪ್ಲಸ್ ಹತ್ತು ಎಕ್ಸ್ ಆಗುತ್ತೆ. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳಿದ್ರೆ ತೊಂಬತ್ತು ಎಕ್ಸ್ ಇಂದ ಎಂಬತ್ತು ಎಕ್ಸ್ ಅನ್ನು ಕಳೆದ್ರೆ ಹತ್ತು ಎಕ್ಸ್ ಸಿಗುತ್ತೆ. ಇವೆರಡನ್ನ ಗುಣಿಸಿ ನೋಡಿ, ಮೈನಸ್ ಏಳು ಸಾವಿರದ ಇನ್ನೂರು ಎಕ್ಸ್ ಸ್ಕ್ವೇರ್ ಬರುತ್ತೆ. ಇಷ್ಟು ಬಿಡಿಸ್ಕೊಂಡ್ಮೇಲೆ ಇವೆರಡರಲ್ಲಿ ಎಕ್ಸ್ ಅನ್ನುವಂತಹದ್ದು ಕಾಮನ್ ಆಗಿದೆ, ಕಾಮನ್ ತೆಗೆಯೋಣ. ಹಾಗೆ ಇವೆರಡರಲ್ಲಿ ಮೈನಸ್ ಕಾಮನ್ ಇದೆ, ಜೊತೆಗೆ ಎಂಬತ್ತು ಕಾಮನ್ ಇದೆ. ಯಾಕಂದ್ರೆ ಎಂಬತ್ತು ತೊಂಬತ್ಲಿ ಏಳು ಸಾವಿರದ ಇನ್ನೂರಾಗುತ್ತೆ. ಕಾಮನನ್ನು ತೆಗೆಯೋಣ. ಇಲ್ಲಿ ಎಕ್ಸ್ ಕಾಮನ್ ತೆಗೆದಿದ್ದೀನಿ, ಇಲ್ಲಿ ಎಕ್ಸ್ ಅನ್ನು ಕಾಮನ್ ತೆಗೆದ್ಬಿಟ್ರೆ ಒಂದು ಎಕ್ಸ್ ಉಳ್ಕೋತು, ಪ್ಲಸ್ ಹಾಗೆ ಬರ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ ಅನ್ನ ಕಾಮನ್ ತೆಗೆದ್ಬಿಟ್ರೆ ಉಳ್ಕೊಂಡಿದ್ದು ತೊಂಬತ್ತು, ಅದನ್ನು ಬರ್ಕೊಂಡಿದ್ದೀನಿ. ಈಗಾಗಲೇ ಹೇಳಿದ್ದೆ ಮೈನಸ್ ಎಂಬತ್ತನ್ನು ಕಾಮನ್ ತೆಗಿತಾ ಇದ್ದೀನಿ. ಇನ್ನು ಉಳ್ಕೊಂಡಿದ್ದೇನು ಎಕ್ಸ್ ಆಯಿತು. ಮೈನಸ್ ಅನ್ನು ಕಾಮನ್ ತೆಗೆದಿರೋದ್ರಿಂದ ಪ್ಲಸ್ ಉಳ್ಕೊಳ್ಳುತ್ತೆ. ಇಲ್ಲಿ ಎಂಬತ್ತು ತೊಂಬತ್ಲಿ ಏಳು ಸಾವಿರದ ಇನ್ನೂರು ಆಗುತ್ತೆ. ಈ ಹಂತವನ್ನು ಗಮನಿಸಿದಾಗ ಎಕ್ಸ್ ಪ್ಲಸ್ ತೊಂಬತ್ತು ಮತ್ತು ಎಕ್ಸ್ ಪ್ಲಸ್ ತೊಂಬತ್ತು ಅನ್ನುವಂತಹದ್ದು ಕಾಮನ್ ಆಗಿ ಸಿಗ್ತಾ ಇದೆ. ಅದನ್ನು ಕಾಮನ್ ತೆಗೆಯೋಣ. ಎಕ್ಸ್ ಪ್ಲಸ್ ತೊಂಬತ್ತನ್ನು ಕಾಮನ್ ತೆಗೆದೆ ಇಲ್ಲಿ ಉಳ್ಕೊಂಡಿದ್ದು ಎಕ್ಸ್, ಅದನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ ಪ್ಲಸ್ ತೊಂಬತ್ತನ್ನು ಕಾಮನ್ ತೆಗೆದಿರೋದ್ರಿಂದ ಉಳ್ಕೊಂಡಿದ್ದು ಮೈನಸ್ ಎಂಬತ್ತು, ಅದನ್ನು ಬರ್ಕೊಂಡೆ. ಇಲ್ಲಿ ಬಂದಿರುವಂತಹ ಅರ್ಥ ಎಕ್ಸ್ ಪ್ಲಸ್ ತೊಂಬತ್ತು ಸೊನ್ನೆ ಆಗಬಹುದು ಅಥವಾ ಎಕ್ಸ್ ಮೈನಸ್ ಎಂಬತ್ತು ಸೊನ್ನೆ ಆಗಬಹುದು. ಇವೆರಡನ್ನು ಬರೆದುಕೊಳ್ಳೋಣ. ಬರೆದುಕೊಂಡು ಎಕ್ಸ್ಗೆ ಬಿಡಿಸೋಣ. ಎಕ್ಸ್ ಪ್ಲಸ್ ತೊಂಬತ್ತು is equal to ಸೊನ್ನೆ, ಹಾಗೆ ಎಕ್ಸ್ ಮೈನಸ್ ಎಂಬತ್ತು is equal to ಸೊನ್ನೆ. ಇದನ್ನು ಬಿಡಿಸೋಣ. ಪ್ಲಸ್ ತೊಂಬತ್ತಿದೆ, ಇದು ಈ ಕಡೆ ಬಂದರೆ ಮೈನಸ್ ತೊಂಬತ್ತು ಆಗುತ್ತೆ. ಹಾಗೆ ಇಲ್ಲಿ ಮೈನಸ್ ಎಂಬತ್ತಿದೆ, ಇದು ಈ ಕಡೆ ಬಂದರೆ ಪ್ಲಸ್ ಎಂಬತ್ತು ಆಗುತ್ತೆ. ಇಲ್ಲಿ ಎರಡು ಬೆಲೆಗಳು ಸಿಕ್ಕಿವೆ, ಮೈನಸ್ ತೊಂಬತ್ತು ಮತ್ತು ಎಂಬತ್ತು. ಇವೆರಡರಲ್ಲಿ ಯಾವುದನ್ನು ಪರಿಗಣಿಸಬೇಕು? ಎಂಬತ್ತನ್ನು ಪರಿಗಣಿಸಬೇಕು. ಯಾಕಂತಂದ್ರೆ ಜವ ಯಾವಾಗಲೂ ಪಾಸಿಟಿವ್ ಆಗಿರುತ್ತೆ, ಅದು ಯಾವಾಗಲೂ ನೆಗೆಟಿವ್ ಆಗಿರೋದಿಲ್ಲ. ಇಲ್ಲಿ x is equal to minus ತೊಂಬತ್ತು ಅಂತ ಏನಿದೆ ಇದನ್ನು ನಾವು ತಗೊಳ್ಳೋ ಹಾಗಿಲ್ಲ. ಆದ್ದರಿಂದ ಇಲ್ಲಿ ಕೊಟ್ಟಿರುವಂತಹ ಎಕ್ಸ್ is equal to ಎಂಬತ್ತು ಅನ್ನುವಂತಹ ಬೆಲೆಯೇ ಉತ್ತರ ಆಗುತ್ತೆ. ಎಕ್ಸ್ ಅಂತಂದ್ರೇನು? ಎಕ್ಸ್ ಅನ್ನುವಂತಹದ್ದು ವಿಮಾನದ ಜವ ಅಂತ ನಾವೀಗಾಗಲೇ ಕರೆದುಕೊಂಡಿದ್ದೇವೆ. ಅವ್ರು ಕೇಳಿದ್ದು ಕೂಡ ವಿಮಾನದ ಜವವನ್ನು ಕಂಡುಹಿಡಿಯಿರಿ ಅಂತ. ಅಲ್ಲಿಗೆ ಈ ಸಮಸ್ಯೆಯನ್ನು ಬಿಡಿಸಿದಾಗ ನಮಗೆ ದೊರೆತಂತಹ ಬೆಲೆ ಅಂದರೆ ವಿಮಾನದ ಜವ ಎಂಬತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಆಯಿತು. ಈ ರೀತಿಯಾಗಿ ಸಮಸ್ಯೆಯಲ್ಲಿರುವಂತಹ ಕೆಲವು ಸೂಕ್ಷ್ಮ ಅಂಶಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಸಮಸ್ಯೆಯನ್ನು ಬಿಡಿಸಬಹುದಾಗಿದೆ. ಅಂತಹ ಸೂಕ್ಷ್ಮ ಅಂಶ ಇದರಲ್ಲಿ ಏನಿತ್ತು ಅಂತಂದರೆ ಸಮಯದ ನಡುವಿನ ವ್ಯತ್ಯಾಸ, ಅಂದರೆ ಒಂದು ಗಂಟೆ ಸಮಯದ ವ್ಯತ್ಯಾಸವನ್ನು ಕೊಟ್ಟಿದ್ರು. ಇದನ್ನೇ ನಾವು ಆಧಾರವಾಗಿ ಇಟ್ಕೊಂಡಾಗ ಸಮಯವನ್ನು ಕಂಡು ಹಿಡ್ಕೊಂಡು ಅದರ ನಡುವಿನ ವ್ಯತ್ಯಾಸವನ್ನು ಬರೆದುಕೊಂಡ್ರೆ ಉಳಿದಂತೆ ನಾವು ಸಮಸ್ಯೆಯನ್ನು ಸುಲಭವಾಗಿ ಬಿಡಿಸಬಹುದಾಗಿದೆ. ಇಲ್ಲಿ ಬಿಡಿಸಿದಂತಹ ವಿಧಾನ ನಿಮಗೆಲ್ಲ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.